ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದದ್ದು ನಿಟಿಲಾಪುರ. ನಿಟಿಲಾಪುರ ಅಂದರೆ ವಿಟ್ಲದ ಸಮೀಪ ಇರತಕ್ಕಂಥ, ಅದನ್ನು ಶಾರ್ಟ್ ಫಾರ್ಮ್ ಆಗಿ ನಿಟ್ಲೆ ಅಂತಾರೆ. ನಿಟಿಲಾಪುರ ದೇವಸ್ಥಾನಕ್ಕೆ ಬಂದೇನೆ. ನಿಟಿಲಾಕ್ಷ ಶ್ರೀ ಸದಾಶಿವ ದೇವಸ್ಥಾನಕ್ಕೆ ಬಂದೇನೆ. ಆ ದೇವಸ್ಥಾನದ ಬಗ್ಗೆ ಬಹಳಷ್ಟು ತಿಳಿಯೋಣ. ಹಾಗೆ ಈ ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ದೇವರ ದರ್ಶನವನ್ನು ಮಾಡೋಣ, ದೇವಾಲಯದ ಬಗ್ಗೆ ಬಹಳಷ್ಟು ತಿಳಿಯೋಣ. ಬನ್ನಿ ಹೋಗೋಣ. ಬಸವ ನೋಡಿ, ಬಸವ ಇದ್ದಾನೆ ಇಲ್ಲಿ ನೋಡಿ. ಬಸವನಿಗೆ ಇಲ್ಲಿ ಒಂದು ಇದು ಮಾಡ್ತಿದ್ದಾರೆ. ನಾನು ಬೇರೆ ಕೆಂಪು ಅಂಗಿ ಹಾಕೊಂಡ್ ಬಂದಿದ್ದೇನೆ. ಇನ್ನು ಬಸವನಿಗೆ ಸಿಟ್ಟು ಬಂದರೆ ಕಷ್ಟ ಅಲ್ವಾ? ಪಾಪ ಆರಾಮ ಇರಲಿ ಬಸವ. ಮೇಲೊಂದು ಫ್ಯಾನ್ ಬೇರೆ ಇದೆ ಬಸವನಿಗೆ.
ಇದು ಮೊಗರ್ನಾಡು ಸಾವಿರ ಸೀಮೆಯ ದೇವಸ್ಥಾನ.
ಹಾಂ.
ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಈ ಸೀಮಾ ವಿಂಗಡಣೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಇದನ್ನು ಮೊಗರ್ನಾಡು ಸಾವಿರ ಸೀಮೆ ಅಂತ ಮಾಡಿದ್ದಾರೆ.
ಹ್ಞೂ
ಈ ಮೊಗರ್ನಾಡು ಸಾವಿರ ಸೀಮೆಯಲ್ಲಿ ಎರಡು ಪ್ರಧಾನ ದೇವಸ್ಥಾನ, ಒಂದು ಭೂತಸ್ಥಾನ.
ಹ್ಞೂ
ಎರಡು ಪ್ರಧಾನ ದೇವಸ್ಥಾನಗಳಲ್ಲಿ ಒಂದು ನಿಟಿಲಾಕ್ಷ ಸದಾಶಿವ ದೇವಸ್ಥಾನ, ಮತ್ತೊಂದು ಕಡೆ ಶಿವಾಲಯ ಲಕ್ಷ್ಮೀ ನರಸಿಂಹ ದೇವಸ್ಥಾನ, ಮತ್ತೊಂದು ಮಧ್ಯದಲ್ಲಿ ಕಾಂಪ್ರಬೈಲು ಉಳ್ಳಾಳ್ತಿ ಮತ್ತು ಅಜ್ವರ ದೈವಗಳು ಹೇಳುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಂದು ಪ್ರತೀತಿ ಹೇಗೆ ಅಂತ ಹೇಳಿದರೆ, ಸುಬ್ರಹ್ಮಣ್ಯದಿಂದ ತಂದಂಥ ಕೊಡಿಮರವನ್ನು, ಕೊಡಿ ತುಂಡನ್ನ ಇಲ್ಲಿಗೆ, ನಡು ತುಂಡನ್ನ ಕಾಂಪ್ರಬೈಲಿಗೆ, ಕಡೆ ತುಂಡನ್ನ ಕಡೆ ಶಿವಾಲಯಕ್ಕೆ ಹಾಕಿದ್ದು ಅಂತ ಹೇಳಿ ಒಂದೇ ಕೊಡಿಮರದ ತುಂಡನ್ನು.
ಹ್ಞೂ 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 ಹ್ಞೂ
ಹಾಗೆ ಇಲ್ಲಿ ಮೊದಲ ಜಾತ್ರೆ, ಇಲ್ಲಿ ಮೀನಾ ಸಂಕ್ರಮಣಕ್ಕೆ ಕೊಡಿಯಾಗಿ ಮೀನಾ ಸಂಕ್ರಮಣದಿಂದ 5 ದಿವಸಗಳ ಜಾತ್ರೆ ಆಗ್ತದೆ.
ಹ್ಞೂ
ಇದಾದ ನಂತರದಲ್ಲಿ ಒಂದು ದಿನ ಗ್ಯಾಪಿನಲ್ಲಿ ಇದರಲ್ಲಿ ಕಾಂಪ್ರಬೈಲಲ್ಲಿ ಗೊನೆ ಕಡಿತಾರೆ. ಅಲ್ಲಿ ಗೊನೆ ಕಡಿದು ಅಲ್ಲಿ ಜಾತ್ರೆ ಆಗಿ ಅಲ್ಲಿಯ ಒಂದು ದಿನದ ಗ್ಯಾಪಿನಲ್ಲಿ ಕಡೆ ಶಿವಾಲಯದಲ್ಲಿ, ಕಡೆ ಶಿವಾಲಯದಲ್ಲಿ ಕೊಡಿಯೇರಿ ಜಾತ್ರೆ ಆದರೆ ನಮ್ಮ ಈ ಮೊಗರ್ನಾಡು ಸಾವಿರ ಸೀಮೆಯಲ್ಲಿ ಎಲ್ಲಿಯೂ ಕೂಡ ದೇವಸ್ಥಾನದಲ್ಲಿ ಕೊಡಿಯೇರಿ ಜಾತ್ರೆ ಆಗಲಿಕ್ಕಿಲ್ಲ.
ಹ್ಞೂ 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 ಓ ಹಾಂ ಹ್ಞೂ ಉದ್ಭವಿಸಿದೆ.
ಇದು ಇಲ್ಲಿಯ ಪ್ರತೀತಿ. ಇಲ್ಲಿ ಮತ್ತೆ ಸ್ವಯಂಭೂ ಲಿಂಗ ಏನಂತ ಹೇಳಿದ್ರೆ ಉದ್ಭವ ಲಿಂಗ.
ಓ
ಇಲ್ಲಿಯ ಕತೆ ಹೇಗೆ ಅಂತ ಹೇಳಿದ್ರೆ, ಶಿವನು ಮತ್ತೆ ಪಾರ್ವತಿಯು ಬಾಲಲೀಲೆಯಲ್ಲಿ ಬಂದು ಇಲ್ಲಿ ಮಿತ್ಪಾಡಿ ಪಾದೆ ಅಂತ ಹೇಳಿ ಉಂಟು ಮೂಲಸ್ಥಾನ, ದೇವರ ಮೂಲಸ್ಥಾನ.
ಹ್ಞೂ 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 ಹ್ಞೂ
ಆ ಮೂಲಸ್ಥಾನದಲ್ಲಿ ದೇವರು ಏನಂತ ಹೇಳಿದ್ರೆ, ಈ ಬಾಲಲೀಲೆಯಲ್ಲಿರುವಂತಹ ಸಂದರ್ಭದಲ್ಲಿ ಪಾರ್ವತಿಯು ಶಿವನ ಕಣ್ಣನ್ನು ಕಟ್ಟಿದೆ.
ಹ್ಞೂ ಓ ಕಣ್ಣಿಗೆ ಬಟ್ಟೆ ಕಟ್ಟಿ.
ಶಿವನ ಕಣ್ಣು ಕಟ್ಟಿದಂತಹ ಸಂದರ್ಭದಲ್ಲಿ, ಹೀಗೆ ಕಣ್ಣನ್ನು ಕಟ್ಟಿದಂತಹ ಸಂದರ್ಭದಲ್ಲಿ ಕಣ್ಣ ಮುಚ್ಚಾಲೆ ಆಟ ಆಡುವಂತಹ ಕಣ್ಣನ್ನು ಕಟ್ಟಿದಂತಹ ಜಗತ್ತು ಕತ್ತಲಾಯಿತು.
ಹ್ಞೂ ಹ್ಞೂ ಹಾಂ
ಜಗತ್ತು ಕತ್ತಲಾದಂತಹ ಸಂದರ್ಭದಲ್ಲಿ ಜಗತ್ತಿಗೆ ಬೆಳಕು ಕೊಡ್ಲಿಕ್ಕೋಸ್ಕರವಾಗಿ ಶಿವನು ಮೂರನೇ ಕಣ್ಣನ್ನು ತೆರೆದ ಸ್ಥಳ ಯಾವುದು ಅಂತ ಹೇಳಿದ್ರೆ ಅದು ನಿಟಿಲಾಪುರ.
ಹ್ಞೂ ಹಾಂ ನಿಟಿಲಾಪುರ.
ನಿಟಿಲಾಕ್ಷ ಸದಾಶಿವ ಅಂತ ಹೇಳಿದ್ರೆ ಹಣೆಗಣ್ಣಿನ ಸದಾಶಿವ ಅಂತ ಹೇಳಿ.
ಓಹೋ.
ಇಡೀ ಜಗತ್ತಿನಲ್ಲಿ ನಿಮಗೆ ಸದಾಶಿವನು ಶಿವ ದೇವಸ್ಥಾನಗಳು ಎಷ್ಟು ಉಂಟು, ನಿಟಿಲಾಕ್ಷ ಸದಾಶಿವ ದೇವಸ್ಥಾನ ಇರೋದು ಜಗತ್ತಿನಲ್ಲಿ ಒಂದೇ, ಅದು ನಿಟಿಲಾಪುರದಲ್ಲಿ ಮಾತ್ರ.
ಇಲ್ಲಿ ನಿಟಿಲಾಪುರ.
ಇದಕ್ಕೆ 24 ಗ್ರಾಮಗಳುಂಟು.
ಹಾಂ
ಮೊಗರ್ನಾಡು ಸಾವಿರ ಸೀಮೆ ಅಂತ ಹೇಳಿದ್ರೆ 24 ಗ್ರಾಮದ ಸೀಮೆ.
ಹಾಂ
ಹೇಗೆ ಅಂತ ಹೇಳಿದ್ರೆ, ಪಾಣೆ ಮಂಗಳೂರಿನ ನೇತ್ರಾವತಿಯ ಸೇತುವೆಯಿಂದ ಅಮೈ ಸೇತುವೆಯವರೆಗೆ, ಉಪ್ಪಿನಂಗಡಿ ಹತ್ತಿರ ಒಂದು ಅಮೈ ಅಂತ ಬರ್ತದೆ, ಅಲ್ಲಿಯವರೆಗಿನ ಸೇತುವೆ.
ಹಾಂ ಹಾಂ ಹೌದೌದು. ಹ್ಞೂ
ಇಲ್ಲಿ ಮಂಗಳ ಪದವಿನ ಹತ್ರ ಒಕ್ಕೆತ್ತೂರು ಅಂತ ಬರ್ತದೆ.
ಹ್ಞೂ ಹ್ಞೂ
ಆ ಒಕ್ಕೆತ್ತೂರಿನಿಂದ ಮತ್ತೆ ಏನಂತ ಹೇಳಿದ್ರೆ ಇಲ್ಲಿ ಸಜಿಪದವರೆಗಿನ ಈ ಸಜಿಪ ಮಾಗಣೆಯ ಅರ್ಧ ಭಾಗ, ಸಾಧಾರಣ ನಿಮಗೆ ಇಲ್ಲಿ ಅಲ್ಲಿಯವರೆಗೆ ಅಂಟಾಡಿ ಅಂತ ಹೇಳಿ ಸಿಗ್ತದೆ, ಅಲ್ಲಿಯವರೆಗೆ ಈ ಸೀಮೆಯ ವ್ಯಾಪ್ತಿ.
ಹ್ಞೂ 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 ಹ್ಞೂ
ಇಲ್ಲಿ ನಿತ್ಯವಾಗಿ 3 ಹೊತ್ತು ಪೂಜೆ ಆಗ್ತದೆ.
ಹಾಂ.
ಮತ್ತೆ ಭಕ್ತಾದಿಗಳೆಲ್ಲ ಬಂದು, ಸೀಮೆಯ ಎಲ್ಲ ಭಕ್ತರು ಬಂದು ಇಲ್ಲಿ ವರ್ಷಾವಧಿಯಾಗಿ ಪಂಚಪರ್ವಗಳು ಎಲ್ಲವೂ ಕೂಡ ಕ್ರಮ ಪ್ರಕಾರವಾಗಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿವರ್ಯರ ನೇತೃತ್ವದಲ್ಲಿ ಇಲ್ಲಿ ಬ್ರಹ್ಮಕಲಶ, ಧಾರ್ಮಿಕ ವಿಧಿವಿಧಾನಗಳೆಲ್ಲ ಅವರ ನೇತೃತ್ವದಲ್ಲಿ ಆಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಮೀನಾ ಸಂಕ್ರಮಣದಂದು ಈಗ ನಾಡ್ದು ನವೆಂಬರ್ 1ಕ್ಕೆ ಇಲ್ಲಿ ಲಕ್ಷದೀಪೋತ್ಸವ, ನವೆಂಬರ್ 2ಕ್ಕೆ ಇಲ್ಲಿ ಶತರುದ್ರ ವರ್ಷಾವಧಿ ಆಗುವಂತಹ ಶತರುದ್ರ ಏಕಾಹ ಭಜನೆ.
ಹ್ಮ್ ಹೋ ಹೋ ಹ್ಮ್ ಹ್ಮ್
ಹಾಗೆ ಇಲ್ಲಿಯ ಮತ್ತೆ ಧನುರ್ಮಾಸದಲ್ಲಿ ಒಂದು ತಿಂಗಳು ಪ್ರತಿ ದಿನವೂ ಕೂಡ ಧನುಪೂಜೆ ಆಗ್ತದೆ.
ಹ್ಮ್ ಹ್ಮ್
ಧನುಪೂಜೆಯಲ್ಲಿ ಸಾವಿರ ಸಂಖ್ಯೆಯಲ್ಲಿ ಜನಗಳು ಬೆಳಿಗ್ಗೆಯೇ ಬಂದು ದೇವರ ದರ್ಶನವನ್ನು ಪಡೀತಾರೆ.
ಹ್ಮ್ ಹೋ
ಭಾರಿ ವಿಶೇಷವಾದಂಥ ಕ್ಷೇತ್ರ.
ಹ್ಮ್
ಸ್ವಯಂಭೂ ಲಿಂಗ ಎಲ್ಲಿಯೂ ಕೂಡ ನಿಮಗೇನಂತ ಹೇಳಿದರೆ ಇರಬಹುದು, ಅದರಲ್ಲಿ ಆ ಸ್ವಯಂಭೂವಿನಲ್ಲಿ ಇದು ವಿಶೇಷವಾದಂತಹ ಸ್ವಯಂಭೂ.
ಹ್ಮ್ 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 ಹ್ಮ್
ಇಲ್ಲಿ ಇನ್ನೊಂದು ಕಥೆ ಏನಂತ ಹೇಳಿದ್ರೆ, ಬಿತ್ತುಬಾಡಿ ಪಾದೆಗೆ ಹೋಗ್ಲಿಕ್ಕೆ ಆಗುದಿಲ್ಲ ಹೇಳುವಂತಹ ಸಂದರ್ಭದಲ್ಲಿ ಭಕ್ತರ ಅಪೇಕ್ಷೆಯ ಮೇರೆಗೆ ದೇವರು ಏನಂತಾರೆ ಮುಂಡೇವು ಹೇಳುವಂತ ನಿಮಗೆ ಗೊತ್ತಿರ್ಬೋದು, ಕೇದಗೆ ಅಂತ ಹೇಳ್ತಾರೆ.
ಹ್ಮ್ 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 ಕೇದಗೆರೆ.
ಆ ಕೇದಗೆಯ ಇದರಲ್ಲಿ ಏನಂತ ಹೇಳಿದ್ರೆ ದೇವರು ಉದ್ಭವ ಆದಂತಹ ಸಂದರ್ಭದಲ್ಲಿ ಒಬ್ಬ ರೈತ ಏನಂತ ಹೇಳಿದ್ರೆ ತನ್ನ ಗದ್ದೆಯನ್ನು ಉಳುವಂತಹ ಸಂದರ್ಭದಲ್ಲಿ ಅವನ ನೇಗಿಲಿನ ಕೊಡಿ ಈ ದೇವರ ಇದಕ್ಕೆ ತಾಗಿ, ಹಣೆ ಇದೆ ತಲೆಯ ಭಾಗಕ್ಕೆ ತಾಗಿ ರಕ್ತ ಚಿಮ್ಮುತ್ತದೆ.
ಹ್ಮ್ ಹ್ಮ್ ಹೋ
ರಕ್ತ ಚಿಮ್ಮುವಂತಹ ಸಂದರ್ಭದಲ್ಲಿ ಈ ಊರಿನವರೆಲ್ಲ ಸೇರಿ ಏನಂತ ಹೇಳಿದ್ರೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ, ರಕ್ತ ನಿಲ್ಲಬೇಕು, ನಿನಗೊಂದು ದೇವಸ್ಥಾನ ಕಟ್ತೇವೆ ಅಂತ.
ಹ್ಮ್
ಆಗ ಇಲ್ಲಿ ಕೊಳಕೀರು ಜನನ ಹೇಳುವಂಥ ಮನೆತನ ಉಂಟು.
ಹ್ಮ್
ಆ ಮನೆತನದವರು ರಾಣಿಯಾಗಿರ್ತಾರೆ.
ಹ್ಮ್
ಅವರು ಬಂದು ಇಲ್ಲೊಂದು ಮುಡಿಹುಲ್ಲಿನ ಮಾಡನ್ನು ಮಾಡಿ ದೇವರನ್ನ ಪ್ರತಿಷ್ಠೆಯನ್ನ ಅಂತ ಹೇಳಿದ್ರೆ ತುಂಬ ವರ್ಷಗಳ 800 ವರ್ಷದ ಇತಿಹಾಸ ನಮಗೆ ಪ್ರಶ್ನೆಯಲ್ಲಿ ಕಂಡದ್ದು.
ಹೋ ತುಂಬ ವರ್ಷಗಳ ಹಿಂದೆ. 800 ವರ್ಷ ಇತಿಹಾಸ. ಏನು
ಇಲ್ಲಿ ಯಾವ ಶಿಲಾಶಾಸನಗಳು ನಿಮಗೆ ಯಾವುದು ಸಿಕ್ಕುವುದಿಲ್ಲ.
ಬೇಕು? ಹಾಂ.
ರಾಜಾಡಳಿತ ಇತ್ತು, ರಾಜಾಶ್ರಯ ಇತ್ತು ಹೇಳುವಂಥದ್ದು ಮಾತ್ರ ನಮಗೆ ಕಾಣ್ತದೆ ಬಿಟ್ಟರೆ ವಿಜಯನಗರ ಸಾಮ್ರಾಜ್ಯದ ಕಾಲ.
ಯಾವ ರಾಜರಿಗೆ? ವಿಜಯನಗರ ಸಾಮ್ರಾಜ್ಯ.
ಹಾಗೆ ಇಲ್ಲಿ ನಿಮಗೆ ಏನಂತ ಹೇಳಿ ಈ ಬೀಡಿಗೆ ಸಂಬಂಧಪಟ್ಟಾಗೆ ಬಾಳ್ತಿಲ ಬೀಡು ಹೇಳುವಂಥದ್ದು ಇಲ್ಲಿ ವಿಟ್ಲ ಅರಸರಿಗೆ ಅಂತ ಹೇಳಿ ವಿಟ್ಲ 2000 ಸೀಮೆ.
ಹ್ಮ್ ಹ್ಮ್
ಹಾಗೆಲ್ಲ ನಿಮಗೆ ತುಂಡರಸರ ಕಾಲ.
ಹೌದೌದು.
ಹಾಗೆ ಸೀಮಾ ಪದ್ಧತಿ ಬರುವಂತಹ ಸಂದರ್ಭದಲ್ಲಿ ಏನಾಯಿತು ಅಂದ್ರೆ ಈ ಸೀಮೆಗೆ ನಮಗೆ ಬಾಳ್ತಿಲ ಬೀಡಿನ ಅರಸರು ಅಂತೇಳಿ.
ಹ್ಮ್
ಹಾಗೆ ಇಲ್ಲೊಬ್ರು ಅಮ್ಟೂರ್ಲಿ ಪುಂಜೋಳ್ ಮಾರು ಗುತ್ತು ಅಂತೇಳಿ ಅವರು ಕೂಡ ಗುತ್ತಿನವರು.
ಹ್ಮ್ ಹ್ಮ್ ಹೋ ಹೋ ಹ್ಮ್
ಇದಕ್ಕೆ 16 ಮನೆತನ ಉಂಟು. 4 ಜೈನರು, 4 ಶೆಟ್ಟರು, 4 ಭಟ್ರು ಅಂತ ಹೇಳುವಂಥ ಮನೆತನಗಳು ಹಾಗೆ ಇತ್ತು.
ಹೋ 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 ಹ್ಮ್
ಈಗ ಆ ಮನೆತನಗಳ ಕಾಲಾವಧಿಯೆಲ್ಲ ಮುಗ್ದಿದೆ. ಈಗ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿದ್ದ ಕಾರಣದಿಂದಾಗಿ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಮೂಲಕವಾಗಿ ನಿತ್ಯ ನೈಮಿತ್ತಿಕಾದಿಗಳೆಲ್ಲವೂ ಕೂಡ ನಡ್ಕೊಂಡು ಹೋಗ್ತಾ ಉಂಟು.
ಹಾಂ ಇಲ್ಲ. ಹ್ಮ್ ಸರಿ ಸರಿ.
ಪಂಚಪರ್ವಗಳು ವಿಶೇಷವಾಗಿ ಏನಂತ ಹೇಳಿದ್ರೆ ಕ್ಷೇತ್ರದಲ್ಲಿ ರೋಗ ರುಜಿನಗಳಿಗೆ, ವಿವಾಹಕ್ಕೆ, ಅದಲ್ಲದೆ ನಿಮಗೆ ಯಾವ ಕೆಲಸವನ್ನು ಇಲ್ಲಿ ಆ ಕೆಲಸಕ್ಕೆ ಈ ಕೆಲಸಕ್ಕೆ ಅಂತ ಹೇಳಿ ಹರಕೆ ಮಾಡುವಂಥ ಕ್ರಮ ಇಲ್ಲ.
ಹಾಂ ಹಾಂ
ಎಲ್ಲ ಕೆಲಸಕ್ಕೂ ಕೂಡ ನೀವು ಯಾವ ಹರಕೆಯನ್ನು ಮಾಡಿದರೂ ಕೂಡ ದೇವರು ಅದನ್ನೇನಂತ ಹೇಳಿದ್ರೆ ಒಂದು ನಿಮಗೆ ಹೇಗೆ ಅಂತ ಇಲ್ಲಿಯ ಒಂದು ಪ್ರತೀತಿ ಹಾಗೆ ಬೆಳಿಗ್ಗೆ ಹೇಳಿದ ಹರಕೆ ಸಾಯಂಕಾಲದೊಳಗೆ ಆಗ್ತದೆ ಅಂತ ಹೇಳ್ಬೋದು.
ಹಾಂ ಹೋ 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 ಹೋ
ಬೆಳಿಗ್ಗೆ ಅವ ಇಲ್ಲಿ ಪ್ರಾರ್ಥನೆ ಮಾಡಿ ಹೋದ ಅಂತ ಹೇಳಿದ್ರೆ ಸಾಯಂಕಾಲದೊಳಗೆ ಕ್ಷೇತ್ರದ ದೇವರು ಅದನ್ನ ಈಡೇರಿಸ್ತಾರೆ ಹೇಳುವಂತಹ ಒಂದು ಪ್ರತೀತಿ ಈ ಕ್ಷೇತ್ರದಲ್ಲಿ ಉಂಟು.
ನೀರೇ. ಹ್ಮ್ ಹ್ಮ್
ಭಾರಿ ವಿಶೇಷವಾದಂಥ ಕ್ಷೇತ್ರ. ಹಾಗೆ ನೀವು ಬಂದದ್ದು ನಮಗೆ ಖುಷಿಯಾಯಿತು.
ಆಗಲಿ ಸರ್, ಆಗಲಿ.
ಹಾಗೆ ನಮಗೂ ಗೊತ್ತಿದ್ದಂಥ ಇತಿಹಾಸ. ಯಾಕೆಂದ್ರೆ ನಾನು ಕೂಡ ಏನಂತ ಮೂಲತಃ ಈ ಊರಿನವನಲ್ಲ, ನಂದು ಉತ್ತರ ಕನ್ನಡ ಶಿರಸಿ.
ಹೌದು. ಹಾಂ ಹಾಂ, ಉತ್ತರ ಕನ್ನಡ. ಹಾಂ
ನಾನಿಲ್ಲಿ ಪೂಜೆಗೆ ಅಂತೇಳಿ 5 ವರ್ಷದ ಹಿಂದೆ ಸೇರಿದ್ದೆ. ಈ ಹಿಂದಿನವರೆಲ್ಲ ಪೂಜೆಗೆ ಇಲ್ಲಿ ಅವರೇ ಇದ್ದರು.
ಹಾಂ ಹಾಂ
ಹಾಗೆ ಒಂದು ವಿಶೇಷವಾದಂಥ ಕ್ಷೇತ್ರ.
ಹೌದು ಹೌದು, ಖಂಡಿತ.
ಹಾಗೆ ಹೌದು, ಈ ಸೀಮೆಯಲ್ಲಿ ಅಂದ್ರೆ ಸೀಮೆಯಲ್ಲಿ ಏನಂತ ಹೇಳಿದ್ರೆ ಎಲ್ಲ ಭಕ್ತರು ಕೂಡ ಬಂದು ಇಲ್ಲಿ ಸೇವೆ ಮಾಡಿ ಹೋಗ್ತಾರೆ.
ಹಬ್ಬ ಬರೋದು ಯಾವಾಗ ಅಂತ ಹೇಳಿ, ಯಾವ ತಿಂಗಳಲ್ಲಿ ಬರ್ತದೆ ಹಬ್ಬ?
ಒಂದು ದೇವಸ್ಥಾನ, ಒಂದು ಭೂತಸ್ಥಾನಕ್ಕೆ ಒಂದು ತೀರ್ಥ ಬೇಕು ಅಂತ ಹೇಳಿದ್ರು ಕೂಡ ಬರುದು ನೆಟ್ಲಕ್ಕೆ.
ನೆಟ್ಲ.
ಅಷ್ಟು ಒಂದು ವಿಶೇಷವಾದ ಕ್ಷೇತ್ರ.
ಹೌದು,
ನೆಟ್ಲಕ್ಕೆ ಬಾರದೆ, ನೆಟ್ಲದಕ್ಕೆ ಕೈಕಾಣಿಕೆ ಇಡದೆ ಅವರು ಮಾಡಿದಂಥ ಕಾರ್ಯ ಯಾವುದು ಕೂಡ ಸಫಲ ಆಗುವುದಿಲ್ಲ.
ಆಗುದಿಲ್ಲ.
ಒಂದು ಮದುವೆಯ ಕಾಗದ ಇರಬಹುದು, ಮನೆಯಲ್ಲಿ ಮಾಡುವಂತಹ ಯಾವುದೇ ವಿಶೇಷ ಕಾರ್ಯದಲ್ಲಿ ಏನೇ ಇದ್ರೂ ಕೂಡ ದೇವರಿಗೊಂದು ಹಣ್ಣುಕಾಯಿ, ದೇವರಿಗೊಂದು ಸೇವೆ, ವಿಶೇಷವಾಗಿ ರುದ್ರಾಭಿಷೇಕ, ಶತರುದ್ರ, ಏಕಾದಶ ರುದ್ರ, ರಂಗಪೂಜಾದಿಗಳು ಇದೆಲ್ಲ ಕಾಲ ಕಾಲಕ್ಕೆ ಅವರವರ ಹರಕೆಯ ಸೇವೆಯೂ ಆಗ್ತಾ ಇರ್ತದೆ.
ಹ್ಮ್. ಹಾಂ, ಹೌದು. ಹ್ಮ್ ಹ್ಮ್. ಹಾಂ, ಆಗ್ತದೆ.
ಮತ್ತು ವರ್ಷಾವಧಿಯಾಗಿ 2 ಶತರುದ್ರ ದೇವಸ್ಥಾನದ ಲೆಕ್ಕದಲ್ಲಿ ಆಗ್ತದೆ. ವರ್ಷಾವಧಿಯಾಗಿ 5 ದಿವಸದ ಜಾತ್ರೆ, ಧನುಪೂಜೆಗಳು ಮತ್ತು ಪಂಚಪರ್ವಗಳು ಎಲ್ಲದು ಶಿವರಾತ್ರಿಯ ಸಂದರ್ಭದಲ್ಲಿ ಆಗುವಂತಹ ಸೇವೆಗಳು.
ಹೌದು, ಎಲ್ಲ. ಹೌದು. ಮತ್ತೆ ಈ ಹಬ್ಬ ಯಾವ ತಿಂಗಳಲ್ಲಿ ಬರ್ತದೆ ಸರ್ ಇಲ್ಲಿ? ಹಬ್ಬ
ಇಲ್ಲಿ ಪ್ರತಿ ವರ್ಷ ಮೀನಾ ಸಂಕ್ರಮಣಕ್ಕೆ ಕೊಡಿ, ಮಾರ್ಚ್ 14ಕ್ಕೆ ಕೊಡಿ, ಅದು ಲೆಕ್ಕವೇ ಇಲ್ಲ.
ಮೀನ ಸಂಕ್ರಮಣ ಅಂದರೆ ಮೇ
ಮಾರ್ಚ್ 14ಕ್ಕೆ ಕೊಡಿ, ಮಾರ್ಚ್ 17ಕ್ಕೆ ತೇರು.
ತೇರು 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 ಪ್ರತಿ ವರ್ಷ.
ಮಾರ್ಚ್ 14ಕ್ಕೆ ಅದು ಧ್ವಜಾರೋಹಣ, ಮಾರ್ಚ್ 17ಕ್ಕೆ 16ಕ್ಕೆ ನಡುಬಲಿ, 17ಕ್ಕೆ ರಥೋತ್ಸವ, 18ಕ್ಕೆ ಆರಾಟ ಅವಭೃತ.
ಹಾಂ, ರಜಾರ. ಹಾಂ, ರಥೋತ್ಸವ. ಹಾಂ, ಹಾಗೆ.
ಅವಭೃತಕ್ಕೂ ಕೂಡ ಹಾಗೆ ದೇವರು ಇಲ್ಲಿಂದ ಏನಂತೇಳಿ ಸವಾರಿ ಪಾಣೆಮಂಗಳೂರಿನ ಭಯಂಕೇಶ್ವರ ದೇವಸ್ಥಾನಕ್ಕೆ 8 ಕಿಲೋಮೀಟರ್ ನಡ್ಕೊಂಡೇ ಹೋಗುದು.
ಹೋ ಹೋ ಹೋ. ಹ್ಞೂ,
ಅಲ್ಲಲ್ಲಿ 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 ಕಟ್ಟೆ ಪೂಜೆಗಳುಂಟು.
ಹೌದು ಹೌದು.
ಬರುವಾಗ ಮಾರ್ಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಬರುದು.
ಹೋ ಹೋ ಹೋ.
ರಾಷ್ಟ್ರೀಯ ಪಾಣೆಮಂಗಳೂರಿಂದ ಇಲ್ಲಿಯವರೆಗೂ ಕಲ್ಲರ್ಕದವರೆಗೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಂದು ಅಲ್ಲಿಂದ ಒಳಗೆ ಕೊಳಕೀರು ಮಾರ್ಗವಾಗಿ ದೇವರು ಇಲ್ಲಿಗೆ ಬಂದು, ಅಂದರೆ ಸಾಧಾರಣ 18ಕ್ಕೆ ನಾವು ಇಲ್ಲಿಂದ 4 ಗಂಟೆಗೆ ಹೊರಟ್ರೆ ಮರುದಿವಸ ಬೆಳಗ್ಗೆ 5 ಗಂಟೆ ಆಗ್ತದೆ ಕೊಡಿಜಾರುವಾಗ.
ಹಾಂ ಹಾಂ. ಹೋ, ಕೊಡಿಜಾರ.
ಮತ್ತು ಕೊಡಿಜಾರಿದ ಮೇಲೆ ಕೆಲವು ಭೂತಗಳಿಗೆ ನೆನಪು. ಇಲ್ಲಿ ಪ್ರಧಾನವಾಗಿ ಏನಂತ ಹೇಳಿದ್ರೆ ದುರ್ಗಾಲಯ, ಪಂಜುರ್ಲಿ, ಮತ್ತೆ ಏನಂತ ವ್ಯಾಘ್ರ ಚಾಮುಂಡಿ ಅಂತ ಹೇಳಿದ್ರೆ ಪಿಲಿ ಚಾಮುಂಡಿ ಹೇಳುವಂಥ 3 ದೈವಗಳು ದೇವಸ್ಥಾನದ ದೈವಗಳು, ದೇವಸ್ಥಾನದ ರಕ್ಷಣೆಗಿರುವಂತಹ ದೈವಗಳು.
ಹ್ಞೂ, ಹೌದು ಹೌದು. ದೇವಸ್ಥಾನ. ಹ್ಞೂ ಹ್ಞೂ
ಅದರೊಟ್ಟಿಗೆ ಮೊದಲು ಕಾಲ ಪ್ರತೀತಿಯಲ್ಲಿ ಕಾಂಪ್ರಬೈಲಿನ ಭಂಡಾರ ಬಂದು ನಡುಬಲಿಯ ದಿವಸ ಅದಕ್ಕೂ ಕೂಡ ನಿಯಮಗಳೆಲ್ಲ ಆಗ್ತಾ ಇತ್ತು.
ಹ್ಞೂ.
ಕಾಲಕ್ರಮದಲ್ಲಿ ಅದೆಲ್ಲವೂ ಕೂಡ ಏನಂತ ಹೇಳಿದ್ರೆ ಅಲ್ಲಿಯ ವ್ಯವಸ್ಥೆಗಳಿಗೆ ನಿಂತಿದೆ.
ಹೌದು ಹೌದು.
ಮತ್ತು ಇಲ್ಲಿ ಒಂದು ಕಡೆಯಿಂದ ಅಲ್ಲಿ ಕೊಳಕೀರಿನಲ್ಲಿ ಈ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಧೂಮಾವತಿ ಭಂಟ ದೈವ ಉಂಟು.
ಹ್ಞೂ.
ಅಲ್ಲಿಂದಲೂ ಕೂಡ ಭಂಡಾರ ಬಂದು ನೇಮ ಆಗುವಂತಹ ಇಲ್ಲಿ ದೇವರ ದರ್ಶನ, ದೇವರ ಭೇಟಿಯೆಲ್ಲ ಇತ್ತು. ಎಲ್ಲ ಈಗ ಕಾಲಕ್ರಮದಲ್ಲಿ ನಿಂತಿದೆ.
ಹಾಂ, ಹೌದು ಹೌದು ಹೌದು.
ಮುಂದೆಲ್ಲ ಸರಿಯಾಗುವಂತಹ ಯೋಗ ಭಾಗ್ಯ ಅವನ ಕೈಲಿರುವುದು.
ಇಲ್ಲಿ
2018ರಲ್ಲಿ ಸಂಪೂರ್ಣ ಜೀರ್ಣೋದ್ಧಾರವಾಗಿ ಬ್ರಹ್ಮಕಲಶ ಆದಂಥ ಕ್ಷೇತ್ರ.
ಆಯ್ತು, ದೇವಸ್ಥಾನ. ಅದೇ ಅದ್ಭುತವಾಗಿದೆ ಕ್ಷೇತ್ರದಲ್ಲಿ.
ಎಲ್ಲರ ಭಕ್ತರ ಮೊನ್ನೆ ಮೇ 1, 2, 3, 4 ಕ್ಷೇತ್ರದಲ್ಲಿ ಒಂದು ವಿಶೇಷವಾದಂಥ ಅತಿರುದ್ರ ಮಹಾಯಾಗವನ್ನು ನಾವು ಮಾಡಿದ್ದೇವೆ.
ಹೌದು. ಹ್ಞೂ, ಮಾಡಿ.
ಸಾಧಾರಣ 1 ಲಕ್ಷ ಜನರು ಕ್ಷೇತ್ರಕ್ಕೆ ಬಂದು ದೇವರ ದರ್ಶನವನ್ನು ಪಡೆದು 5 ಕೋಟಿಯ ಪ್ರಾಜೆಕ್ಟಿನಲ್ಲಿ ಚಂದದ ಅತಿರುದ್ರ ಮಹಾಯಾಗ ಆಗಿದೆ.
ಅಪ್ಪ. ಹಾಂ,
ಇಡೀ ನಮ್ಮ ದೇಶದ ಸಾಧಾರಣ ಇಡೀ ದೇಶದ ಕೆಲವು ಭಕ್ತರೆಲ್ಲ ಬಂದು ಕ್ಷೇತ್ರ ದರ್ಶನ ಮಾಡಿ, ಅಘೋರಿಗಳೆಲ್ಲ ನಮಗೆ ನಾಗಸಾಧುಗಳೆಲ್ಲ ಬಂದು ಕ್ಷೇತ್ರ ದರ್ಶನ ಎಲ್ಲ ಮಾಡಿ ಹೋಗಿದ್ದಾರೆ.
ಬಂದಿದೆ. ಓ ಓ ಓ ಓ ಓ.
ಅತಿರುದ್ರಯಾಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದೇ ದಿವಸದಲ್ಲಿ ಆದ್ದು ಇಲ್ಲಿ ಮಾತ್ರ.
ಹ್ಞೂ, ಎಲ್ಲಿ? ಓ ಹೋ.
ಸಾಧಾರಣ ಏನಿಲ್ಲ ಅಂತ ಹೇಳಿ ಒಂದು 400 ಜನ ಋತ್ವಿಜರು ಸೇರಿ ಇಲ್ಲಿ ಅತಿರುದ್ರಯಾಗವನ್ನು, ಅಂದರೆ ಒಂದು ತಿಂಗಳು ರುದ್ರಕ್ಕೆ ಅದಕ್ಕೆ ಸಂಬಂಧಪಟ್ಟಂತಹ ರುದ್ರ ಪಾರಾಯಣಗಳೆಲ್ಲ ಇತ್ತು.
ಹ್ಞೂ, ಹೌದು.
ಮೇ 1ನೇ ತಾರೀಕಿನಂದು ದೇವರಿಗೆ ಶತರುದ್ರಾಭಿಷೇಕ ಇನ್ನಿತರ ಸೇವೆಗಳು, 2ನೇ ತಾರೀಕಿನ ದಿವಸ ಅದಕ್ಕೆ ಪ್ರಾಯಶ್ಚಿತ್ತಾದಿಗಳು, ಕೂಷ್ಮಾಂಡ ಪ್ರಾಯಶ್ಚಿತ್ತಾದಿಗಳೆಲ್ಲ ಮಾಡಿ, 3ನೇ ತಾರೀಕಿಗೆ ಅಗ್ನಿಜನನವನ್ನು ಮಾಡಿ, 4ನೇ ತಾರೀಕು ಏನಂತ ಹೇಳಿದರೆ ಅತಿರುದ್ರ ಮಹಾಯಾಗ ಭಾರಿ ಚಂದದಲ್ಲಿ ಬಹಳ ವಿಜೃಂಭಣೆಯಿಂದ ಆಗಿ ದೇವರು ನೆರವೇರಿಸಿಕೊಂಡಿದ್ದಾರೆ.
ಹ್ಞೂ ಹ್ಞೂ. ಆಯ್ತು. ಹಾಂ,
ಹಾಗೆ ವರ್ಷ ವರ್ಷವೂ ಒಂದೇ 18ರ ಬ್ರಹ್ಮಕಲಶಕ್ಕೆ ಮೊದಲು ಇಲ್ಲೊಂದು ನಾಗಮಂಡಲ ಆಗಿದೆ, ಚತುರ್ಪವಿತ್ರ ನಾಗಮಂಡಲ ಆಗಿದೆ.
ಹ್ಮ್
ಅದು ಇಲ್ಲಿ ನಾಗನ ಸಾನ್ನಿಧ್ಯ, ಇಲ್ಲಿಂದ ಒಂದು 2 ಫರ್ಲಾಂಗ್ ದೂರದಲ್ಲಿ ದೇವರ ನಾಗನ ಸಾನ್ನಿಧ್ಯ ಉಂಟು.
ಹ್ಮ್
ಅಲ್ಲಿ ನಾಗನ ಸಾನ್ನಿಧ್ಯದಲ್ಲಿ ಒಂದು ಚತುರ್ಪವಿತ್ರ ನಾಗಮಂಡಲ ಎಲ್ಲ ಆಗಿದೆ.
ಹ್ಮ್
ಭಾರಿ ಚಂದದ. ವರ್ಷಾವಧಿಯಾದ ಜಾತ್ರೆಯ ಸಂದರ್ಭದಲ್ಲಂತೂ ದೇವರಿಗೆ ಭಾರಿ ಚಂದದಲ್ಲಿ ಭಕ್ತರು ಬಂದು ಅವರವರ ಸೇವೆಗಳನ್ನೆಲ್ಲ ಮಾಡಿ. ಇಲ್ಲಿ ವಿಶೇಷ ಒಂದು ಅಂತ ಹೇಳಿದ್ರೆ ಬಟ್ಲು ಕಾಣಿಕೆಗೆ ಭಾರಿ ಪ್ರಾಶಸ್ತ್ಯ.
ಹ್ಮ್ ಹಾಂ ಸರ್.
ಬಂದವರು ಕಾಣಿಕೆಯನ್ನು ದೇವರಿಗೆ ಕಾಣಿಕೆ ಹಾಕಿ ದೇವರದ್ದು ದರ್ಶನದ ಬಲಿಯಾಗುವಂತಹ ಸಂದರ್ಭ ದೇವರ ತಲೆಯಿಂದ ಕೊಡುವಂತಹ ಗಂಧ, ನಾವು ಅದಕ್ಕೆ ಕಾಣಿಕೆಯನ್ನು ಹಾಕಿ ಆ ಗಂಧವನ್ನು ತಗೊಳ್ಳುವಂಥ ಕ್ರಮ.
ಬಟ್ಲು ಕಾಣಿಕೆ ಅಂದರೆ ಹೇಗೆ ಸರ್ ಅದು? ಹ್ಮ್ ನಂದ. ಹ್ಮ್ ಹ್ಮ್ ಹ್ಮ್
ಅದು ಏನಂತ ಹೇಳಿದ್ರೆ ದೇವಋಣ, ಪಿತೃಋಣ, ಮಾತೃಋಣ ಹೇಳುವಂಥ ಋಣಗಳಿರ್ತದೆ, ಋಷಿ ಋಣ ಅಂತ ಹೇಳಿ.
ಹ್ಮ್ ಹ್ಮ್
ಆ ಋಣಗಳಲ್ಲಿ ಋಣ ಸಂದಾಯವನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ವರ್ಷಾವಧಿಯಾಗಿ ದೇವರು ನಮಗೇನಂತ ಹೇಳಿದ್ರೆ ಹೊರಗೆ ಬಂದು ದರ್ಶನ ಕೊಡುವುದು ವರ್ಷಾವಧಿಯಾಗಿ ಒಮ್ಮೆ ಜಾತ್ರಾ ಮಹೋತ್ಸವದಲ್ಲಿ ಮಾತ್ರ.
ಹೌದು.
ಆ ಸಂದರ್ಭದಲ್ಲಿ ನಾವು ಏನಂತ ಹೇಳಿದ್ರೆ ಈ ಋಣ ಸಂದಾಯವನ್ನು ಮಾಡುವಂತಹ ಒಂದು ಪ್ರಕೀರ್ತಿ ಇರ್ತದೆ. ಸೊ ಹಾಗಾಗಿ ಆ ಸಂದರ್ಭದಲ್ಲಿ ನಾವು ಏನಂತ ಹೇಳಿದ್ರೆ ಈ ಬಟ್ಟಲು ಕಾಣಿಕೆಯನ್ನು ಹಾಕಿ ನಾವು ವರ್ಷಾವಧಿಯಾಗಿ ನಮ್ಮ ಜೀವನದಲ್ಲಿ ಏನಂತ ನಾವು ಗಳಿಸಿರುವಂಥ ಆದಾಯದ ಒಂದು ಪಾಲನ್ನು ದೇವರಿಗೆ ಇಡಬೇಕು ಹೇಳುವಂಥದ್ದು ಒಂದು ಕ್ರಮ ಅಲ್ವಾ?
ಹಾಂ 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 ಹೌದು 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 ಹೌದು.
ಆದರೆ ಅಷ್ಟನ್ನು ಈಗಿನ ಕಾಲಮಾನದಲ್ಲಿ ನಮಗೆ ಇಡ್ಲಿಕ್ಕೆ ಆಗುದಿಲ್ಲ.
ಆಗುವುದಿಲ್ಲ.
ಯಾಕೆಂದ್ರೆ ಕಾಲಾಯ ತಸ್ಮೈ ನಮಃ ಅಂತೇಳಿ ನಮ್ಮ ನಮ್ಮ ವ್ಯವಹಾರಗಳಲ್ಲಿ ನಮ್ಮ ನಮ್ಮ ವೈಚಿತ್ರ್ಯದಲ್ಲಿ ನಾವು ಬದುಕುವಂತಹ ಸಂದರ್ಭದಲ್ಲಿ ಅದಿದಾಗಿದೆ.
ಹೌದು, ತಾಪತ್ರಯಗಳೇ ಜಾಸ್ತಿ. ಹೌದು.
ಆ ಸಂದರ್ಭದಲ್ಲಿ ಏನಂತ ಹೇಳಿದ್ರೆ ಈ ಒಂದು ನಮ್ಮ ಮೌಲ್ಯ ನಮಗೆ ಏನು ಅನಿಸ್ತದೆ ಆ ಮೌಲ್ಯವನ್ನು ದೇವರಿಗೆ ಕಟ್ಟಿ ದೇವರಿಗೆ ಒಂದು ಕಾಣಿಕೆಯನ್ನು ಹಾಕಿ ಪ್ರಸಾದ ತಗೊಳ್ಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಜಾತ್ರೆ 5 ದಿವಸವೂ ಕೂಡ ಮತ್ತೆ ಮತ್ತೆ ಇಲ್ಲಿ ಒಂದು ದೀಪದ ಬಲಿ ಸುತ್ತು ಹೇಳುವಂಥದ್ದು ಭಾರಿ ವಿಶೇಷ.
ಓ ಹೋ
ಕರ್ಪೂರ ಸುತ್ತು ಕೆಲವು ಚರ್ಮವ್ಯಾಧಿಗಳಿಗೆ, ಕೆಲವು ಆರೋಗ್ಯದ ಅನಾರೋಗ್ಯ ಸಮಸ್ಯೆ ಸಂದರ್ಭದಲ್ಲಿ ಇಲ್ಲಿ ಕರ್ಪೂರ ಜಾತ್ರಾ ಸಂದರ್ಭದಲ್ಲಿ ಮಾತ್ರ ಆಗುವಂಥ ಸುತ್ತದು.
ಹಾಂ ಹ್ಮ್ ಹ್ಮ್
ದೇವರಿಗೆ ಒಂದು ಸುತ್ತು ಏನಂತ ಹೇಳಿ ಕರ್ಪೂರದಲ್ಲಿ, ಈಗ ಅದು ಕರ್ಪೂರದ ಸುತ್ತು ಹೋಗಿ ಈಗ ಕರ್ಪೂರವನ್ನು ಸರ್ಕಾರದ ಸುತ್ತೋಲೆಯನ್ನು ಇದು ಮಾಡಿ ದೇವರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿ ಅದನ್ನು ಏನಂತ ಹೇಳಿದರೆ ನಾವು ದೀಪದ ಬಲಿ ಸುತ್ತು ಅಂತ ಮಾಡಿದ್ದೇವೆ.
ಹ್ಮ್ ದೀಪದ ಹಾಂ
ಆ ದೀಪದ ಬಲಿ ಸುತ್ತಿನಲ್ಲಿ ದೇವರು ಏನಂತ ಹೇಳಿದ್ರೆ ಇಡೀ ಸುತ್ತ ಅಂಗಣದಲ್ಲಿ ದೀಪವನ್ನಿಟ್ಟು ಆ ದೀಪವನ್ನು ಅವರೇ ಹರಕೆ ಹೇಳಿದವರೇ ದೀಪವನ್ನು ಹೊತ್ತಿಸಿ ದೇವರು ಅದೇ ಒಂದು ಸುತ್ತು ಬಂದು ಅಲ್ಲಿ ಗಂಧ ಪ್ರಸಾದ ಆಗುವಂಥದ್ದು.
ಹ್ಮ್ ಹೌದು.
ಮತ್ತು ತುಲಾಭಾರ ಜಾತ್ರೆಯ ಕೊನೆಯ ದಿವಸ ಆರಾರ ದಿವಸ ಮೊದಲಾಗಿ ದೇವರಿಗೆ ಬೆಳಗಿನ ಪೂಜೆ ಮಧ್ಯಾಹ್ನದ ಪೂಜೆ ಒಟ್ಟಿಗೆ ಮಾಡಿ ಆಮೇಲೆ ತುಲಾಭಾರ ಸೇವೆಗಳಾಗ್ತದೆ.
ತುಲಾಭಾರ. ಹ್ಮ್ ಹ್ಮ್ ಹ್ಮ್
ಅದು ವರ್ಷಾವಧಿಯಾಗಿ ಒಮ್ಮೆ ಆಗುವಂಥ ತುಲಾಭಾರ ಸೇವೆ. ಅದರಲ್ಲೂ ಕೂಡ ಈ ಕೆಲವು ಹರಕೆ ಕಟ್ಟಿದವರು ಮಾಡಿದವರು, ಕೆಲವರಿಗೆ ಈಗ ಮದುವೆ ಆಗಲಿಲ್ಲ, ಮಕ್ಕಳಾಗಲಿಲ್ಲ ಅಂಥವರು ತುಲಾಭಾರ, ಉಯ್ಯಾಲೋತ್ಸವ ಜಾತ್ರೆಯ ನಡುವಲ್ಲಿಯ ದಿವಸ ರಾತ್ರಿ ಉಯ್ಯಾಲೋತ್ಸವ ಆಗ್ತದೆ.
ಹೌದು. ತುಲಾ ಓಹೋ
ಅದು ಕೂಡ ಹಾಗೆ ಮಕ್ಕಳಾಗದೇ ಇರುವಂಥವರು ದೇವರಲ್ಲಿ ಏನಂತ ಹೇಳಿ ತೊಟ್ಟಿಲೋತ್ಸವ ಮಾಡಿಸ್ತೇವೆ ಅಂತ ಹೇಳಿಕೊಂಡವರಿಗೆ ಎಷ್ಟೋ ಜನಕ್ಕೆ, ಸಾಕಷ್ಟು ಜನಕ್ಕೆ ಮಕ್ಕಳಾದಂತಹ ನಿದರ್ಶನಗಳು ನನ್ನ ಕಣ್ಣೆದುರೇ ನಾನು ನೋಡಿದ್ದೇನೆ ಈ 5 ವರ್ಷದಲ್ಲಿ.
ಹಾಂ ಓಕೆ ಓಕೆ
ಈ ಹಿಂದೆಯೂ ಕೂಡ ಆಗಿದೆ.
ಆಗಿದೆ.
ಅದೆಲ್ಲ ವಿಶೇಷವಾದಂಥ ಕ್ಷೇತ್ರ.
ಖಂಡಿತ.
ಇಲ್ಲಿ ವಿಶೇಷವಾದಂಥ ಸೇವೆ ರುದ್ರಾಭಿಷೇಕ.
ಹ್ಮ್
ಎಲ್ಲರೂ ಭಕ್ತರು ಬಂದು ಮಾಡುವಂಥದ್ದು ರುದ್ರಾಭಿಷೇಕ. ಹಾಗೆ ಏಕಾದಶ ರುದ್ರ, ಶತರುದ್ರ ಎಲ್ಲ ಸೇವೆಗಳು ಮಾಡಿಸ್ತಾರೆ.
ಖಂಡಿತ.
ನೀವು ಕೂಡ ಭಕ್ತರ ಕಷ್ಟಕೋಟಲಗಳನ್ನು ನೆರವೇರಿಸುವಂಥ ಏನಂತದೇ ಹೇಳಿದ್ನಲ್ಲ, ಬೆಳಿಗ್ಗೆ ಪ್ರಾರ್ಥನೆ ಮಾಡಿದ್ದು ಸಂಜೆ ಆಗುವಂಥ ಕ್ಷೇತ್ರ ಯಾವುದು ಅಂದರೆ ನೆಟ್ಲ.
ಹ್ಮ್ ಮೆಟ್ಲ.
ಸ್ವಯಂಭೂವಾಗಿರುವಂಥವನು ಲಿಂಗ, ಭಾರಿ ವಿಶೇಷವಾದಂಥ ಕ್ಷೇತ್ರ.
ಹಾಂ
ಈಗ ನಿಮಗೆ ಲಿಂಗದ ದರ್ಶನ ಆಗುವುದಿಲ್ಲ, ಈಗ ಕವಚ ಇಟ್ಟಿದ್ದೇವೆ, ಮಧ್ಯಾಹ್ನದ ಪೂಜೆಗಾಗುವಾಗ ತೆಗಿತೇವೆ ಅದನ್ನು.
ಅದು ಇಟ್ಟಿದ್ದಾರೆ ಇಟ್ಟಿದ್ದಾರೆ. ಹಾಂ ತೆಗಿತಾರೆ. ಹಾಂ
ಅದರಲ್ಲಿ ಕಾಣ್ತದೆ ದೇವರ ನೇಗಿಲು ಹೋದಂಥ ಇದರಲ್ಲಿ ನಿತ್ಯವೂ ಗಂಧ ಇಟ್ಟು ಪೂಜೆ ಮಾಡುವಂಥ ಕ್ರಮ ಉಂಟು.
ಗಾಯ.
ಅದಕ್ಕೆ ಗಂಧ ಇಡಬೇಕು, ಗಂಧ ಇಟ್ಟು ಅದಕ್ಕೆ ಈ ಅಭಿಷೇಕ ಮಾಡುವಾಗ ಹಾಗೆ.
ಓ ಹೌದು. ಹಾಗೆ.
ಮತ್ತು ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ನಿಮ್ಗೆ ಏನಂತ ಹೇಳಿದರೆ ರುದ್ರ ಮಾಡುವಾಗ ಒಂದು ಕೊಡ ಎರಡು ಕೊಡ ನೀರು ಹಾಕಿ ರುದ್ರ ಮಾಡ್ತಾರೆ. ಇಲ್ಲಿ ಹಾಗಲ್ಲ, ಏಕಾದಶ ರುದ್ರ ಪಾರಾಯಣ ಆಗ್ತಿರುವಾಗ ಒಬ್ಬರು ನೀರನ್ನು ಹಾಕುವಂಥ ಸಂಪ್ರದಾಯ ಉಂಟು.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ಎಷ್ಟು ಅಭಿಷೇಕ ಪ್ರಿಯೋ ರುದ್ರ, ಇಲ್ಲಿ ಎಷ್ಟು ಕೊಡದ ಲೆಕ್ಕದಲ್ಲಿ ನೀರು ಹಾಕ್ತೇವೆ ನಾವು.
ಹೌದು ಹೌದು.
ನಿಮಗೆ ನಿಮ್ಮ ಗುಡ್ಡೆಟ್ಟು ಕ್ಷೇತ್ರದಲ್ಲಿ ಹೇಗೆ ನಿಮ್ಮಲ್ಲಿ ಆಯರ್ಕೊಡ ಅಂತ ಮಾಡ್ತೀರೋ, ನಮ್ಮಲ್ಲಿ ಆಯರ್ಕೊಡ ಅಂತ ಲೆಕ್ಕ ಅಲ್ಲ, ಲೆಕ್ಕ ಇಲ್ಲ ನಮ್ಮಲ್ಲಿ.
ಹಾಂ ಹೌದು, ಆಯರ್ಕೋಟ್, ಹೌದು ಆಯರ್ಕೋಟ್. ಹಾಂ, ಮುಗಿಯೋಲ್ಲ ಹಾಕ್ತಾನೆ ಇರೋದು.
ಶತರುದ್ರಕ್ಕೂ ಕೂಡ ಹಾಗೆ ಹಾಕ್ತಾ ಇರ್ತೇವೆ ರುದ್ರ ಆಗುವಲ್ಲಿವರೆಗೆ. ಹಾಗೆ ಇಲ್ಲಿಯ ಕ್ಷೇತ್ರದ ವಿಶೇಷ ಇಷ್ಟು.
ಹೌದು ಖಂಡಿತ ಸರ್. ನಿಮ್ಮ ಹೆಸರು?
ಸಂಪ್ರೀತ್ ಭಟ್ ಅಂತ.
ಸಂಪ್ರೀತ್ ಭಟ್. ನೀವು ಇಲ್ಲಿನ ಉತ್ತರ ಕನ್ನಡ?
ನಾನು ಅಲ್ಲ, ನನ್ನ ಮೂಲತಃ ಉತ್ತರ ಕನ್ನಡದ ಶಿರಸಿ.
ಹಾಂ, ಬಹಳ ವಿವರವಾಗಿ ತಿಳಿಸಿದಿರಿ ಮಾತ್ರ.
ನಾನೀಗ 5 ವರ್ಷ ಆಯ್ತು ಇಲ್ಲಿಗೆ ಬಂದು.
ಉತ್ತರ ಕನ್ನಡ ಆದರೂ ಕೂಡ ಇಲ್ಲೇ ಇಲ್ಲೇ ಇದ್ದ ರೀತಿ ತಿಳಿಸಿದಿರಿ ಸರ್. ಇಲ್ಲಿ ದುರ್ಗಾ ಪರಮೇಶ್ವರಿ ದೇವರಿಗೆ
ಇದು ಕುಮಾರದೇವಿ. ಇದು ಮೂಲ ಸ್ಥಾನ ಹೇಗೆ ಅಂತ ಅದೇ ಹೇಳಿದ್ನಲ್ಲ, ಈ ದೇವರು ಬರ್ಲಿಕ್ಕೆ ಪ್ರಧಾನವಾದಂಥ ಕಾರಣ ಕುಮಾರಿದೇವಿ ಅಂತ.
ಹಾಂ ಕುಮಾರಿ.
ಮೊದಲು ಬಂದು ಈ ಕ್ಷೇತ್ರವನ್ನು ನೋಡಿದವಳು ಅವಳು.
ಓಹೋ ಹೋ ಹೋ.
ಅವಳೇನಂತೇಳಿ ಈ ಕ್ಷೇತ್ರದಲ್ಲಿ ದೇವರು ಉದ್ಭವ, ನನ್ನ ಗಂಡ ಉದ್ಭವ ಆಗ್ಬೋದೋ ಇಲ್ವೋ ಹೇಳುವಂಥದ್ದನ್ನು ಅವಳು ಇದು ಮಾಡಿ, ಹಾಗೆ ಕುಮಾರದೇವಿಗೆ ಪ್ರಥಮ ಆ ಸ್ಥಾನದಲ್ಲಿ ಕೊಟ್ಟು, ಹಾಗೆ ಗಣಪತಿ ಶಾಸ್ತಾರ, ಧರ್ಮಶಾಸ್ತಾರ ಒಟ್ಟಿಗೆ ಪರಿವಾರ ಸಮೇತವಾಗಿ ನಿಟಿಲಾಕ್ಷ ಆಗಲಿ.
ಹಾಂ ಹಾಂ ಹಾಂ. ಅಲ್ಲಿ ಗಣಪತಿ ಆ ಕಡೆ ಶಾಸ್ತ್ರ ಶಾಸ್ತ್ರ ಶಾಸ್ತ್ರ. ಹೌದು ಹೌದು ಹೌದು. ಆಗಲಿ ಸರ್, ಭಾಳ ಖುಷಿ ಆಯ್ತು ನಿಮ್ಮೊಂದಿಗೆ ಮಾತಾಡಿ. Thank you sir. ಆತ್ಮೀಯವರೇ, ನೀವು ವೀಕ್ಷಿಸಿದ್ದು ನಿಟಿಲಾಕ್ಷ ಶ್ರೀ ಸದಾಶಿವ ದೇವಸ್ಥಾನ ನಿಟಿಲಾಪುರ. ನಿಟಿಲಾಪುರ ಅಂದರೆ ವಿಟ್ಲ ಸಮೀಪ ಇರತಕ್ಕಂಥ ದೇವಸ್ಥಾನ, ನಿಟಿಲಾಪುರ ಅಂತಾರೆ. ಅದೇ ಇಲ್ಲಿನ ಎಲ್ಲ ಸ್ಥಳೀಯರು ಅದನ್ನ ನಿಟ್ಲ ನಿಟ್ಲ ಅಂತಾರೆ. ಹಾಗೆ ಆ ದೇವಸ್ಥಾನಕ್ಕೆ ಬಂದಿದ್ವಿ, ನಿಮಗೆ ದೇವಸ್ಥಾನದ ಪರಿಚಯವನ್ನು ಮಾಡಿಸಿದ್ವಿ. ಭಟ್ರವರು ಬಹಳ ಸುಂದರವಾಗಿ ಆ ವಿಷಯವನ್ನು ತಿಳಿಸಿದ್ರು, ನಿಮಗೆ ಬಹಳ ವಿವರವಾಗಿ ತಿಳಿಸಿದ್ದಾರೆ ಭಟ್ರು. ಹಾಗೆ ಈ ವಿಡಿಯೋ ನಿಮಗೆಲ್ಲರಿಗೂ ಸಂತೋಷ ನೀಡಿದೆ ಅಂತ ತಿಳ್ಕೊಳ್ತೇನೆ. ಹಾಗೆ ಮುಂದಿನ ವಿಡಿಯೋ ಮತ್ತೆ ನಿಮಗೆ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.